ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಯಲ್ಲಿ ಮತ್ತೊಂದು ಹೊಸ ಅಪ್ಡೇಟ್ ಆಗಿದೆ. ಏನದು ಅಂತ ಅಂದ್ರೆ, ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿ ಹೇಳಿದ್ದೆ, ಅನ್ನಭಾಗ್ಯ ಯೋಜನೆ ಸಂಪೂರ್ಣವಾಗಿ ಬಂದ್ ಆಗ್ತಿದೆ ಅಂತ. ಅಂದ್ರೆ ನಮಗೆ 5 ಕೆಜಿ ಅಕ್ಕಿಯ ಬದಲಿಗೆ, ನಮಗೇನು 5 ಕೆಜಿ ಅಕ್ಕಿ ಬದಲಿಗೆ ಹಣವನ್ನ ಹಾಕ್ತಾ ಇದ್ರು, ಅಕ್ಕಿ ಹಣ ಅಂತ ಹೇಳ್ಬಿಟ್ಟು ಅದು ಬಂದ್ ಆಗ್ತಿದೆ. ಅದ್ರ ಬಗ್ಗೆ ಒಂದಿಷ್ಟು ಹೊಸ ಮಾಹಿತಿ ಅಂತ ಹೇಳಿ ಲಾಸ್ಟ್ ಟೈಮ್ ಕೂಡ ನಾನು ನಿಮ್ಗೆ ವಿಚಾರವನ್ನ ಮೂಡಿಸಿದ್ದೆ. ಹಾಗೆ ಅದರಲ್ಲಿ ಮತ್ತೆ ಅದೇ ಬದಲಾವಣೆ ಆಗಿದೆ. ಭಾಗ್ಯ ಯೋಜನೆಯಲ್ಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ವಿಧಾನಸಭಾ ಚುನಾವಣೆಯ ಟೈಮಲ್ಲಿ ಕೊಟ್ಟಂತಹ 5 ಪ್ರಮುಖ ಯೋಜನೆಗಳಲ್ಲಿ ಒಂದಾದಂತಹ ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 10 ಕೆಜಿ ಅಕ್ಕಿ ಅಂತ ಹೇಳಿದ್ರು. ಆದ್ರೆ 5 ಕೆಜಿ ಅಕ್ಕಿಯನ್ನ ಮಾತ್ರ ನಮಗೆ ಪೂರೈಸಿ ಇನ್ನು 5 ಕೆಜಿ ಅಕ್ಕಿ ಹಣ ಅಂತ ಅಂದ್ರೆ 1 ಕೆಜಿಗೆ 34 ರೂಪಾಯಿ ತರ 5 ಕೆಜಿಗೆ 170 ರೂಪಾಯಿಯನ್ನ ಒಬ್ಬ ವ್ಯಕ್ತಿಗೆ ಅಕೌಂಟಿಗೆ ಹಣವನ್ನ ಜಮಾ ಮಾಡ್ತಾ ಇದ್ರು. ಹಾಗೆ ಈಗ ಕೆಲವೊಂದು ದಿನಗಳ ಹಿಂದೆ ಯಾಕೆ ಆ ತರ ಮಾಡ್ತಾ ಇದ್ರು ಅಂತ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಇನ್ನು 5 ಕೆಜಿ ಪ್ರತಿಯೊಬ್ಬ ವ್ಯಕ್ತಿಗೂ ಇನ್ನು 5 ಕೆಜಿ ಅಕ್ಕಿಯನ್ನ ಪೂರೈಸೋದಿಕ್ಕೆ ಆಗೋದಿಲ್ಲ ಒಂದಿಷ್ಟು ಸಮಸ್ಯೆಗಳ ಕಾರಣದಿಂದಾಗಿ. ಸೊ 5 ಕೆಜಿ ಅಕ್ಕಿ ಹಣವನ್ನೇ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಖಾತೆಗೆ ಹಣವನ್ನ ಜಮಾ ಮಾಡ್ತಾ ಇದ್ರು. ಮತ್ತೆ ಇವಾಗ ಒಂದು ಸ್ವಲ್ಪ ದಿನದ ಹಿಂದೆ ಒಂದಿಷ್ಟು ಚಿಂತನೆಯನ್ನ ಮಾಡಿದ್ರು. ಏನಪ್ಪಾ ಅದು ಅಂತ ಅಂದ್ರೆ, 5 ಕೆಜಿ ಅಕ್ಕಿಯ ಬದಲಿಗೆ ನಾವೇನ್ ಹಣವನ್ನ ಕೊಡ್ತಾ ಇದ್ವಿ, ಹಣವನ್ನ ಕೊಡಲ್ಲ, ಅದ್ರ ಬದಲಿಗೆ ಅಕ್ಕಿ ಆದ್ರೂ ಕೊಡ್ತೀವಿ ಅಥವಾ ಒಂದಿಷ್ಟು ದವಸ ಧಾನ್ಯಗಳನ್ನ ಕೊಡ್ತೀವಿ ಅಂತೇಳಿ ಮಾಹಿತಿಯನ್ನ ಕೊಟ್ಟು ಈಗ ಮತ್ತೆ ಯಥಾವತ್ತಾಗಿ ಅದೇ ಬದಲಾಗಿದೆ. ಏನದು ಅಂತ ಅಂದ್ರೆ, ಯಾವುದೇ ರೀತಿಯ ಬದಲಾವಣೆ ಇಲ್ಲದಿರಾ ಇಷ್ಟು ದಿನ ಹೇಗೆ ನಿಮ್ಮ ಖಾತೆಗೆ 5 ಕೆಜಿ ಅಕ್ಕಿ ಹಣ ಬರ್ತಿತ್ತು ಹಾಗೆ 5 ಕೆಜಿ ಅಕ್ಕಿ ತಗೋತೀರಾ, ಇನ್ನ 5 ಕೆಜಿ ಅಕ್ಕಿ ಹಣ ನಿಮ್ಮ ಖಾತೆಗೆ ಆಸ್ ಯೂಶುವಲ್ ಜಮಾ ಆಗ್ತಾ ಹೋಗುತ್ತೆ ಅಂತೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಕೆ ಅದು ಅಂತ ಅಂದ್ರೆ, ಈಗ ಕೆಲವು ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ಜೋಳ ತಿನ್ನುವಂಥದ್ದು, ಜೋಳ ಒಂದೊಂದು ಕಡೆ ಒಂದೊಂದು ಭಾಗದವ್ರು ಒಂದೊಂದ್ ತರ. ಈಗ ನಮ್ ಕರ್ನಾಟಕದಲ್ಲೆಲ್ಲ ರಾಗಿಯನ್ನ ಬಳಸ್ತಾರೆ, ಉತ್ತರ ಕರ್ನಾಟಕದಲ್ಲೆಲ್ಲ ಜೋಳ ಬಳಸ್ತಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿಯ ಆಹಾರವನ್ನ ದವಸ ಧಾನ್ಯಗಳನ್ನ ಅವರು ಬಳಸೋದ್ರಿಂದ ಅವರಿಗೆ ಏನ್ ಅನುಕೂಲ ಆಗುತ್ತೋ, ಇನ್ನು 5 ಕೆಜಿ ಅಕ್ಕಿ ಕೊಟ್ರೆ ಇನ್ನು 5 ಕೆಜಿ ಈ ಹಣವನ್ನ ಒಂದೇ 170 ರೂಪಾಯಿ ಅಂತ ಏನ್ ಕೊಡ್ತಾರಲ್ವಾ, ಅದಕ್ಕೆ ಅವ್ರಿಗೆ ಬೇಕಾದಂತಹ ದವಸ ಧಾನ್ಯಗಳನ್ನ ನೀವು ತಗೊಳ್ಳಿ ಅಂತ ಹೇಳ್ಬಿಟ್ಟು ಸೊ ಈ ಒಂದು ಯೋಜನೆಯಲ್ಲಿ ಹೊಸ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ರಿಂದ ಈ ಒಂದು ಅಪ್ಡೇಟ್ ನ ಕೊಡ್ಬೇಕಾಗಿತ್ತು. ಸೊ ಇನ್ ಮುಂದೆ ಇಷ್ಟು ದಿನ ಹೇಗೆ 5 ಕೆಜಿ ಅಕ್ಕಿಯ ಬದಲಿಗೆ ಹಣ ಬರ್ತಾ ಇತ್ತು, ಅದೇ ರೀತಿ ಇನ್ನು ಮುಂದೆನೂ ಕೂಡ 5 ಕೆಜಿ ಅಕ್ಕಿಯ ಬದಲಿಗೆ ಹಣನೇ ಬರ್ತಾ ಹೋಗುತ್ತೆ. ಇದು ತಾಂತ್ರಿಕ ದೋಷ ಅಂತ ಹೇಳ್ಬೋದು, ಅಥವಾ ರಾಜಕೀಯ ವ್ಯಕ್ತಿಗಳ ಅವರವರ ನಡುವೆ ಆಗ್ತಿರುವಂತಹ ಕೆಲವೊಂದು ಕಿತ್ತಾಟ ಅದು ಇದು ಅಂತ ಹೇಳ್ಬೋದು, ಅದಂತೂ ಗೊತ್ತಿಲ್ಲ. ಸೊ ನಮಿಗಂತೂ 5 ಕೆಜಿ ಅಕ್ಕಿ ಬದಲಿಗೆ 5 ಕೆಜಿ ಅಕ್ಕಿ ಬದಲಿಗೆ ಹಣ ಅಂತೂ ಬರುತ್ತೆ, 5 ಕೆಜಿ ಅಕ್ಕಿ ಸಿಗುತ್ತೆ, ಬೇರೆ ಏನು ದವಸ ಧಾನ್ಯಗಳು ಸಿಗೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.